ನರಗುಂದ ಪಟ್ಟಣದ ಅಂಜುಮನೆ ಇಸ್ಲಾಂ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರ ಕಾರ್ಯಕಾರಿಣಿ ಸಮಿತಿಯ ಸಭೆಯು ಸೋಮವಾರ ಸಂಸ್ಥೆಯ ಕಾರ್ಯಾಲಯದಲ್ಲಿ ನಡೆಯಿತು. ಸಂಸ್ಥೆಯ ಅಧ್ಯಕ್ಷ ಮಹೀಂ ಐಪಿ ಚಾಂದುನವರ್ ಸಭೆಯ ಅಧ್ಯಕ್ಷತೆ ವಹಿಸಿದ್ರು. ಸಂಸ್ಥೆ ಅಭಿವೃದ್ಧಿಪಡಿಸಲು ಬಡಜನರಿಗೆ ಸಹಾಯ ಹಸ್ತ ಮಾಡುವುದರೊಂದಿಗೆ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸವನ್ನು ಅಂಜುಮನ್ ಸಂಸ್ಥೆ ಮಾಡುತ್ತಾ ಬಂದಿದ್ದು, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಿಗಾಗಿ ಸರ್ಕಾರದಿಂದ ಸಿಗುವ ಯೋಜನೆಗಳು ಸಂಸ್ಥೆಗೆ ತರುವುದರ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಅದರ ಜೊತೆಗೆ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ನಿರ್ದೇಶನದ ಅನ್ವಯ ವಕ್ಫ್ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಆಸ್ತಿಗಳನ್ನು ವಕ್ಫ್ ಇಲಾಖೆಯ ಉಮೀದ್ ಪೋರ್ಟಲ್ನಲ್ಲಿ ನೋಂದಣಿ ಮಾಡುವ ಬಗ್ಗೆ ನರಗುಂದ್ ವಕ್ಫ್ ಸಂಸ್ಥೆಯ ಎಲ್ಲ ಮುತವಲ್ಲಿ, ಅಧ್ಯಕ್ಷರು, ಕಾರ್ಯದರ್ಶಿಯವರಿಗೆ ಗದಗ ಜಿಲ್ಲಾ ವಕ್ಫ್ ಆಡಳಿತ ಮಂಡಳಿಯಿಂದ ಒಂದು ದಿನದ ತರಬೇತಿ ಕಾರ್ಯಾಗಾರ ನಡೆಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಕರ್ನಾಟಕ ರಾಜ್ಯ ವಕಫ್ ಮಂಡಳಿಯ ನಿರ್ದೇಶರ ಈ ಏನು 2025 ಅಮೆಂಡ್ಮೆಂಟ್ ವಕಫ್ ಮಂಡಳಿದ ಈ ಜಾರಿಯಾಗಿದಲ್ಲ, ಅದರಲ್ಲಿ ನಮ್ಮ ನರಗುಂದ ಅಂಜುಮನ್ ಇಸ್ಲಾಂ ಕಮಿಟಿ ಮೊನ್ನೆ ದಿನ ಗದಗ ಜಿಲ್ಲಾ ಹಾಗೂ ಧಾರವಾಡ ಜಿಲ್ಲಾದ ಈ ಸಭೆಯಲ್ಲಿ ನಾವು ಭಾಗವಹಿಸಿದ್ವಿ. ಆ ಭಾಗವಹಿಸಿದಲ್ಲಿ ವಕಫ್ ಮಂಡಳಿಯ ಜಿಲ್ಲಾ ವಕಫ್ ಅಧಿಕಾರಿಗಳು ಅವರು ನಿರ್ದೇಶನ ನೀಡಿದ್ದು, ನರಗುಂದದ ವಕಫ್ ಸಂಸ್ಥೆಗಳ ಯಾವ್ಯಾವ ಇದಾವೋ ಅವುಗಳನ್ನೆಲ್ಲ ಈ ಉಮೀದ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಾದಂಥ ಈ ಅನಿವಾರ್ಯತೆ ಹಾಗೂ ಇದು ನಮ್ಮದು ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಈ ಸಭೆಯಲ್ಲಿ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಗೆ ಸಂಬಂಧಪಟ್ಟಂಥ ಯಾವುದೇ ಆಸ್ತಿಗಳಿದ್ರೂ ಸಹಿತ, ಹೋಗಿದ್ರೂ ಸಹಿತ, ಅವುಗಳನ್ನು ಹಿಂದೆ ಏನು ನಾವು ಆಸ್ತಿ ಅವುಗಳಿಗೆ ಸಂಬಂಧಪಟ್ಟಂತ ಇದ್ರೂ ಸಹಿತ ಅವುಗಳನ್ನು ಉತ್ತಾರವಾಗಿ ನಮಗೆ ವಕಫಲ್ಲಿ ನೋಂದಿರಬೇಕು. ನೋಂದಿತ್ತಂದ್ರೆ ಅವೆಲ್ಲವನ್ನು ನಾವು ಇದರಲ್ಲಿ ಪೋರ್ಟಲ್ನಲ್ಲಿ ಹಾಕಬೇಕಂತ ಒಂದು ಈ ಕಾರ್ಯ ಪ್ರಾರಂಭಿಸಿದ್ದೇವೆ. ಹಾಗಾಗಿ ನಮ್ಮ ನಿರ್ದೇಶಕ ಮಂಡಳಿ ತಾವೆಲ್ಲರೂ ಈ ಒಂದು ಅಂಜುಮನ್ ಇಸ್ಲಾಂ ಕಮಿಟಿಯ ವಕಫ್ ಸಂಸ್ಥೆ ಇರ್ತಕ್ಕಂಥ ಆಸ್ತಿಗಳನ್ನು ಈ ಪೋರ್ಟಲ್ನಲ್ಲಿ ನೋಂದಣಿ ಮಾಡೋದಕ್ಕೆ ತಮ್ಮೆಲ್ಲರೂ ಹಾಗೂ ನಾವೆಲ್ಲರೂ ಒಮ್ಮತದಿಂದ ಅದನ್ನು ಅಪ್ಲೋಡ್ ಮಾಡೋಕ್ಕೆ ತೀರ್ಮಾನಿಸಿದ್ದೇವೆ.
ಈ ಸಭೆಯಲ್ಲಿ ಅಂಜುಮನೆ ಇಸ್ಲಾಂ ಸಂಸ್ಥೆ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು ಅಮ್ಜದ್ ಅಹ್ಮದ್ ಖಾಜಿ, ಭಾಷೆ ಸಾಬ್ ಪಠಾಣ್, ಮಾಬೂ ಸಾಬ್ ಹಂಪಿಹೊಳಿ, ಆಯೂಬ್ ಖಾನ್ ಪಠಾಣ್, ಸಂಸ್ಥೆಯ ಖಜಾಂಚಿ ಮೊಹಮ್ಮದ್ ರಸೂಲ್ ದೌಲತ್ದಾರ್ ಮತ್ತು ಖಲಂದರ್ ಮಾಲ್ದಾರ್, ಹಜ್ರತ್ ಅಲಿ ನಾಲ್ಬಂದ್, ಹುಸೇನ್ ಸಾಬ್ ಮಕಾಂದಾರ್, ಇಮಾಮ್ ಸಾಬ್ ನದಾಫ್, ಎಂಡಿ ಅರ್ಬಾಜ್ ಮುಂತಾದವರು ಉಪಸ್ಥಿತರಿದ್ದರು. ಆಫ್ತಾಬ್ ಸರ್ಮುಲ್ಲಾ, BHEEMVAD NEWS, ನರಗುಂದ್.